ಕ್ರಿಸ್ಮಸ್ ಹಬ್ಬ ಬಂದಿದೆ. ಹರುಷ ಜಳಕೆ ತಂದಿದೆ. ಸುಗುಣ ಶಾಂತಿ ಬೀರಿದೆ. ಇದು ಸಂಭ್ರಮ ಮತ್ತು ಸಡಗರದ ಸಮಯ. ಉಡುಪಿಯ United Christian Forum, Lombard Mission ಆಸ್ಪತ್ರೆ, ಕರ್ನಾಟಕ ಯುವಕ ಸಂಘ ಮತ್ತು ಕರಾವಳಿ ಕ್ರಿಶ್ಚಿಯನ್ ಚೇಂಬರ್ ಆಫ್ ಕಾಮರ್ಸ್ ಮತ್ತು ಇಂಡಸ್ಟ್ರಿಯ ಸಹಯೋಗದೊಂದಿಗೆ ಕ್ರಿಸ್ಮಸ್ ಕ್ರಿಸ್ತೋತ್ಸವ ವ್ಯವಕಲನ ಎರಡು ಸಾವಿರ ಇಪ್ಪತ್ನಾಲ್ಕು ಎಂಬ ವಿಶಿಷ್ಟ ಕಾರ್ಯಕ್ರಮ ಆಯೋಜಿಸಲು ಮತ್ತು ಹಬ್ಬದ ಸಂತೋಷವನ್ನು ಇಮ್ಮಡಿಗೊಳಿಸಲು ಉಡುಪಿ ಜಿಲ್ಲೆ ಸಿದ್ಧವಾಗಿದೆ. ಈ ಕುರಿತು ಶುಕ್ರವಾರ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಆಯೋಜಕರು, ಉಡುಪಿ ಜಿಲ್ಲೆಯಲ್ಲಿ ಮೊದಲ ಬಾರಿಗೆ ಇಂತಹ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದ್ದು, ಡಿಸೆಂಬರ್ ಹದಿನಾಲ್ಕರಂದು ಶನಿವಾರ ಉಡುಪಿ ಕ್ರಿಶ್ಚಿಯನ್ ಪಿಯು ಕಾಲೇಜಿನ ಮೈದಾನದಲ್ಲಿ ನಡೆಯಲಿದೆ. ಕ್ರಿಸ್ತೋತ್ಸವ ಕಾರ್ಯಕ್ರಮವು ನೆರೆದ ಸಭಿಕರಿಗೆ ಸಾಂಸ್ಕೃತಿಕ ಮತ್ತು ಆಧ್ಯಾತ್ಮಿಕ ಹಬ್ಬದ ಊಟವನ್ನು ಉಣಬಡಿಸಲಿದೆ ಎಂದರು.
ಚರ್ಚ್ಗಳು, ಎಲ್ಲ ಡಿನಾಮಿನೇಷನ್ಸ್ ಆಫ್ ವೇರಿಯಸ್ ಚರ್ಚಸ್ನವರು ಒಟ್ಟಾಗಿ ಬಂದಿದ್ದಾರೆ. ಇದರೊಟ್ಟಿಗೆ ಎಲ್ಲ ಚರ್ಚಸ್ನವರೊಟ್ಟಿಗೆ ಲೊಂಬಾರ್ಡ್ ಮೆಮೋರಿಯಲ್ ಮಿಷನ್ ಆಸ್ಪತ್ರೆ ಹಾಗೂ ಕರ್ನಾಟಕ ಯೂತ್ ಅಸೋಸಿಯೇಷನ್ ಹಾಗೂ Canara Chamber of Commerce and Industry ಇವರೆಲ್ಲರ ಸಹಭಾಗಿಗಳಾಗಿ ಈ ಕ್ರಿಸ್ಮಸ್ ಕ್ರಿಸ್ತೋತ್ಸವವನ್ನು ನಾವು ಆಚರಿಸಲಿದ್ದೇವೆ. ಇದು ನಾಳೆ ಶನಿವಾರ ದಿನಾಂಕ ಹದಿನಾಲ್ಕು ಡಿಸೆಂಬರ್ ಆರು ಗಂಟೆಗೆ ನಾವು ನಮ್ಮ ಕ್ರಿಶ್ಚಿಯನ್ ಪಿ ಯು ಕಾಲೇಜ್ ಮೈದಾನದಲ್ಲಿ ಅದನ್ನು ನಾವು ಏರ್ಪಡಿಸಿದ್ದೇವೆ. ಆರು ಗಂಟೆಗೆ ಶಾರ್ಪ್ ಆಗಿ ನಾವು ಈ ಕ್ರಿಸ್ತೋತ್ಸವವನ್ನು ನಾವು ಅದನ್ನು ಏರ್ಪಡಿಸಿದ್ದೇವೆ. ಈ ಇದರ ಉದ್ದೇಶವೇನಂತ ಹೇಳಿದ್ರೆ, it is about peace, it is about unity, it is about harmony. Christmas ಇರುವುದೇ ಅದಕ್ಕೋಸ್ಕರ. ಅದರಿಂದ ನಾವು ಎಲ್ಲರೂ ಕೈ ಜೋಡಿಸಿ ಈ ಸರ್ತಿ ನಮ್ಮ ಉಡುಪಿ ಜಿಲ್ಲೆಯಲ್ಲಿ ಆ ಪ್ರಥಮ ಬಾರಿಗೆ ನಾವು ಇದನ್ನು ಏರ್ಪಡಿಸಿದ್ದೇವೆ. ಪ್ರೋಗ್ರಾಮ್ ವಿಷಯ ಈಗ ಫಾದರ್ ಡೆನಿಸ್ ಡೆಸಾ ಅವರು ಹೇಳ್ತಾರೆ. ಮುಖ್ಯವಾಗಿ ಅದು ಎರಡು ಭಾಗದಲ್ಲಿದೆ. ಮುಂದಿನ ಭಾಗದಲ್ಲಿ ಫಸ್ಟ್ ಪಾರ್ಟ್ ಫಸ್ಟ್ ಪಾರ್ಟಲ್ಲಿ ನಮ್ಮ ಎಲ್ಲ ಚರ್ಚ್ ಮತ್ತು ಶಾಲೆಗಳು, ಕ್ರಿಶ್ಚಿಯನ್ ಚರ್ಚಸ್ ಅಂಡ್ ಶಾಲೆಗಳು ಹಾಗೂ ಮಿಷನ್ ಆಸ್ಪತ್ರೆ ಒಟ್ಟಾಗಿ ಅವರು ಒಂದು ಸಣ್ಣ cultural program, entertainment, Christmas Christmas ವಿಷಯ ಬಗ್ಗೆ ಒಂದು ಮೊದಲ ಬಾರಿ ಮ್, ಆಮ್, ಅದನ್ನು ಆಮ್, ನಡೆಸಲಿದ್ದಾರೆ. ಅದ ನಂತರ ನಮ್ಮ ಕ್ರಿಸ್ಮಸ್ ಕ್ರಿಸ್ತೋತ್ಸವ ಅಥವಾ ಅದು ಕಂಟಾಟ ಅಂತ ಹೇಳ್ತಾರೆ. ಫಾದರ್ ಡೆನಿಸ್ ಡಿಸೋಸ ಅದಕ್ಕೆ ವಿವರಿಸಿ ಹೇಳ್ತಾರೆ. ಅದು ಅವರು ಕೊರಿಯನ್ ತಂಡ, ಅದು ಕೊರಿಯನ್ ಕೊರಿಯೋಗ್ರಫಿ ಮತ್ತು ಕೊರಿಯನ್ ಜನರು ಕೂಡ ಇದ್ದಾರೆ. ಕೊರಿಯನ್ ತಂಡದಿಂದ ಅವರು ಅದನ್ನು ನಡೆಸಲಿದ್ದಾರೆ. ಸೊ ಈಗ ಆ ಪ್ರೋಗ್ರಾಮ್ ವಿಷಯದಲ್ಲಿ ಅದನ್ನು ವಿವರಿಸಿ ಹೇಳಲು ನಾನು ಫಾದರ್ ಡೆನಿಸ್ ಡೆಸ.
ಇಟಾಲಿಯನ್ ಮತ್ತು ಲ್ಯಾಟಿನ್ ಭಾಷೆಯಿಂದ ಉದಯಿಸಿದ ಕಂಟಾಟ ಎಂಬ ಪದವು ಕೋರಸ್ ಅಥವಾ ಸಂಗೀತದೊಂದಿಗೆ ಕವಿತೆ ಅಥವಾ ಕತೆಗೆ ಸಂಗೀತ ಸಂಯೋಜನೆ ಮಾಡುವುದು ಎಂದರ್ಥ. ಕ್ರಿಸ್ಮಸ್ ಕಂಟಾಟವು ಯೇಸು ಕ್ರಿಸ್ತರ ಜನನದ ಕಥೆಯನ್ನು ಹೇಳುತ್ತದೆ. ಈ ಚಾರಿತ್ರಿಕ ಘಟನೆಯನ್ನು ನೃತ್ಯರೂಪಕದ ಮೂಲಕ ಸಾದರಪಡಿಸುವುದೇ ಕ್ರಿಸ್ಮಸ್ ಕ್ರಿಸ್ತೋತ್ಸವ ಅಥವಾ ಕ್ರಿಸ್ಮಸ್ ಕಂಟಾಟ. ಅರವತ್ತು ಕಲಾವಿದರ ಈ ತಂಡವು ಕೆಲವು ಕೊರಿಯನ್ ಕಲಾವಿದರನ್ನು ಒಳಗೊಂಡಿದೆ. ಕನ್ನಡ ಭಾಷೆಯ ಧ್ವನಿ ಮುದ್ರಿತ ಹಾಡುಗಳು ಮತ್ತು ಸಂಗೀತದಿಂದ ಸಮೃದ್ಧವಾದ ಈ ಪ್ರದರ್ಶನವು ಅರವತ್ತು ನಿಮಿಷಗಳ ಸಂಗೀತ ನಾಟಕವನ್ನು ಒಳಗೊಂಡಿದೆ. ಈ ಕಾರ್ಯಕ್ರಮ ಧ್ವನಿ ಮತ್ತು ಬೆಳಕಿನ ಪ್ರದರ್ಶನವನ್ನು ಹೋಲುತ್ತದೆ. ಇದು ಪಾಲ್ಗೊಳ್ಳುವ ಎಲ್ಲರಿಗೆ ಮರೆಯಲಾಗದ ಅನುಭವವನ್ನು ನೀಡಲಿದೆ. ಭಾರತದಲ್ಲಿ ಎರಡು ಸಾವಿರ ಹದಿನಾಲ್ಕರಲ್ಲಿ ಆರಂಭವಾದ ಕಂಟಾಟವನ್ನು ಮೂವತ್ತು ಲಕ್ಷಕ್ಕೂ ಹೆಚ್ಚು ಜನರು ವೀಕ್ಷಿಸಿದ್ದಾರೆ. ಒಂದು ಏಳ್ನೂರು ಸ್ಥಳಗಳಲ್ಲಿ ಪ್ರದರ್ಶನ ನೀಡಿದ ಈ ತಂಡ ಭಾರತದಾದ್ಯಂತ ಆರು ಲಕ್ಷ ಕಿಲೋಮೀಟರ್ ದೂರವನ್ನು ಕ್ರಮಿಸಿದೆ. ಕೊರಿಯಾ, ಯುಎಸ್ಎ ಮತ್ತು ಇತರ ದೇಶಗಳಲ್ಲಿ ಪ್ರದರ್ಶನಗಳ ಮೂಲಕ ಅಂತಾರಾಷ್ಟ್ರೀಯ ಮೆಚ್ಚುಗೆಯನ್ನು ಗಳಿಸಿದ್ದಾರೆ ಎಂದರು.
ಕ್ರಿಸ್ಮಸ್ ಪ್ರತಿ ವರ್ಷ ಬರುತ್ತೆ, ಅದರಲ್ಲೇನು ವಿಶೇಷ ಅಂತ. ಈ ವರ್ಷ ವಿಶೇಷವಿದೆ. ಡಾಕ್ಟರ್ ಸುಶೀಲ್ ಚೇತನ್ ಹೇಳಿದರು, ಈ ಕ್ರಿಸ್ಮಸ್ ಹಬ್ಬ ಎಂದರೆ ಶಾಂತಿ ಸಾಮರಸ್ಯದ ಹಬ್ಬ. ಈ ಸಂದೇಶವನ್ನು ವಿವಿಧ ರೀತಿಯಲ್ಲಿ ನಾವು ನೀಡಬಹುದು. ಆದರೆ ಒಂದು ಕಂಟಾಟ ಅಥವಾ ಕ್ರಿಸ್ಮಸ್ ಕ್ರಿಸ್ತೋತ್ಸವ ಅಂತ ಒಂದು ಕೊರಿಯನ್ ತಂಡವಿದೆ. ಸಿಕ್ಸ್ಟಿ ಅರುವತ್ತು ಮಂದಿ ಕಲಾವಿದರು ಬೆಂಗಳೂರಿನಿಂದ ಇಷ್ಟರಲ್ಲೇ ಬಂದಿದ್ದಾರೆ. ಇವರು ಜೊತೆ ಸೇರಿ ಯೇಸು ಕ್ರಿಸ್ತರ ಜನನದ ಆ ಘಟನೆಯನ್ನು, ಅವರ ಜನನ ಮತ್ತು ಅವರು ಮಾಡಿದ ಕೆಲಸ ಕಾರ್ಯಗಳನ್ನು ಈ ಒಂದು ನೃತ್ಯ ರೂಪಕ ಅಂತ ಹೇಳ್ಬೋದು, ಮ್ಯೂಸಿಕಲ್ ಪ್ಲೇ. ಕಂಟಾಟ ಎಂಬ ಶಬ್ದ ಲ್ಯಾಟಿನ್ ಅಥವಾ ಇಟಾಲ್ ಇಟಾಲಿಯನ್ ಭಾಷೆಯಿಂದ ಕಂತಾರೆ, ಕಂತಾತೆ ಅಂದರೆ ಹಾಡುವುದು. ಸೊ ಇದು ಸಾಧಾರಣ ಸೌಂಡ್ ಆ್ಯಂಡ್ ಲೈಟ್ ಕಾರ್ಯಕ್ರಮ ಇದ್ದ ಹಾಗೇನೆ ತುಂಬ ದೊಡ್ಡ ಮಟ್ಟದ ಸ್ಟೇಜ್ ಹಾಕಿದ್ದೇವೆ ನಾವು ಇಷ್ಟರಲ್ಲೇ. ಅದರ ಹೈಟ್ ವಿಡ್ತ್ ಎಲ್ಲ ನೋಡುವಾಗ ನಮಗೂ ಗಾಬರಿ ಆಯಿತು ಸ್ವಲ್ಪ. ಅಂದರೆ ಅಷ್ಟು ಕಲಾವಿದರಿದ್ದಾರೆ ಮತ್ತು ಅವರು ಅಷ್ಟು ಪ್ರೊಫೆಷನಲ್ ಆಗಿದ್ದಾರೆ. ಇಲ್ಲಿ ನಮ್ಮ ಉಡುಪಿ ಜಿಲ್ಲೆಯಲ್ಲಿ ಮೊದಲ ಬಾರಿ ಆಗೋದಾದರೂ ಕೂಡ ಬೇರೆ ಹಲವಾರು ಕಡೆಯಲ್ಲಿ ಅವರು ಕಾರ್ಯಕ್ರಮ ನೀಡಿದ್ದಾರೆ. ಅವರು ಎರಡು ಸಾವಿರದ ಹದಿನಾಲ್ಕರಲ್ಲಿ ಆರಂಭವಾದ ಕಂಟಾಟವನ್ನು ಇಷ್ಟರ ತನಕ ಮೂವತ್ತು ಲಕ್ಷಕ್ಕೂ ಹೆಚ್ಚು ಜನರು ವೀಕ್ಷಿಸಿದ್ದಾರೆ. ಒಂದು ಸಾವಿರದ ಏಳ್ನೂರು ಸ್ಥಳಗಳಲ್ಲಿ ಪ್ರದರ್ಶನ ನೀಡಿದೆ ಈ ತಂಡ. ಭಾರತದಾದ್ಯಂತ ಆರು ಲಕ್ಷ ಕಿಲೋಮೀಟರ್ ದೂರವನ್ನು ಕ್ರಮಿಸಿದೆ ಇದು. ಕೊರಿಯಾ, ಯು ಎಸ್ ಎ ಮತ್ತು ಇತರೆ ದೇಶಗಳಲ್ಲಿ ಪ್ರದರ್ಶನಗಳ ಮೂಲಕ ಅಂತಾರಾಷ್ಟ್ರೀಯ ಮೆಚ್ಚುಗೆಯನ್ನು ಕೂಡ ಗಳಿಸಿದ್ದಾರೆ. ಕಾರ್ಯಕ್ರಮ ಆರು ಗಂಟೆಗೆ ಆರಂಭವಾಗುತ್ತೆ. ಒಂದು ಗಂಟೆ ನಮ್ಮ ನರ್ಸಿಂಗ್ ಕಾಲೇಜ್, ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳು ಪರಿಸರದ ಬಗ್ಗೆ, ಶಾಂತಿಯ ಬಗ್ಗೆ, ಸಾಮರಸ್ಯದ ಬಗ್ಗೆ ಹೆಚ್ಚಾಗಿ ನೃತ್ಯಗಳು ಮತ್ತು ಕೆಲ ಕೆಲವು ಕ್ಯಾರಲ್ಸ್ಗಳು. The second part a short formal inaugural program, ಒಂದು ಉದ್ಘಾಟನಾ ಕಾರ್ಯಕ್ರಮ ಇದೆ. ನಮ್ಮ ಉಡುಪಿ ಧರ್ಮ ಪ್ರಾಂತ್ಯದ ಬಿಷಪರು Most Reverend Doctor Gerald Isaac Lobo ಬರ್ತಾರೆ. ನಮ್ಮ ಸಿ ಎಸ್ ಐ ಸದರ್ನ್ ಡಯಾಸಿಸ್ನ ರೈಟ್ ರೆವರೆಂಡ್ ಹೇಮಚಂದ್ರ ಕುಮಾರ್ ಬರ್ತಾರೆ, ರೆವರೆಂಡ್ ಸೈಮನ್ ಏಬ್ರಾಮ್ ಬರ್ತಾರೆ, ರೆವರೆಂಡ್ ಹಾರ್ವಿನ್ ವಿಜಯ್ ಅವರು ಇರ್ತಾರೆ. ಈ ಇವರು ಒಂದು ಸಾಧಾರಣ ಒಂದು ಅರ್ಧ ಗಂಟೆಯ ಉದ್ಘಾಟನಾ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಉದ್ದೇಶ ಪೀಸ್ ಆ್ಯಂಡ್ ಹಾರ್ಮನಿ. ನಾವು we must practice what we preach. ಅದಕ್ಕಾಗಿ ನಾವು ಎಷ್ಟು ಮಂದಿ ಬಂದಿದ್ದೇವೆ, ಎಷ್ಟು ಮಂದಿ ಯಾಕೆ ಬಂದಿದ್ದಾರೆ ಅಂತ ಗಾಬರಿ ಆಗ್ಬೋದು. ಅಂದರೆ ಯುನೈಟೆಡ್ ಕ್ರಿಶ್ಚಿಯನ್ ಫೋರಮ್ ಅಂದರೆ ಅದು ಎಲ್ಲ ಡಿನಾಮಿನೇಷನ್ ಚರ್ಚ್ ಜೊತೆಗೂಡಿ ನಾವು ಈ ಉತ್ಸವವನ್ನು ಆಚರಣೆ ಮಾಡಲಿದ್ದೇವೆ. ಈ ಸಂದೇಶವನ್ನು ನೃತ್ಯ ರೂಪದ ಮೂಲಕ, ಶಾಂತಿ ಸಾಮರಸ್ಯದ ಸಂದೇಶವನ್ನು ನೃತ್ಯ ರೂಪದ ಮೂಲಕ ನಾವು ತೋರ್ಪಡಿಸ್ತೇವೆ. Christmas is is a universal festival, ಸಾರ್ವತ್ರಿಕ ಹಬ್ಬ. ಧಾರ್ಮಿಕವಾಗಿ ನಮಗೆ ಇದೊಂದು ಹಬ್ಬ ಆದರೂ ಕೂಡ ಕಮರ್ಷಿಯಲಿ ಎಲ್ಲರಿಗೂ ಹಬ್ಬ. This is a festival of life, light and love. ಮೂರು ವಿಷಯ: ಜೀವ, ಆಧ್ಯಾತ್ಮಿಕ ಜೀವ ನೀಡಲು ಯೇಸು ಕ್ರಿಸ್ತರು ದೇವರು ಮನುಜರಾದ ಹಬ್ಬ. ಲೈಫ್ ಅಂದರೆ ಲವ್ ಅಂದರೆ ಪ್ರೀತಿ. ಒಂದು ಕ್ರಿಸ್ಮಸ್ ಕಾರ್ಡ್ನಲ್ಲಿ ನಾನು ಓದಿದ ಶಬ್ದಗಳಿದು: "Love came down from heaven two thousand years ago and brought to the world the greatest happiness the world would ever know." ಮತ್ತು ಲೈಟ್, ಎಲ್ಲ ಕೂಡ ನಾವು ದೀಪಗಳನ್ನು ಕಾಣ್ತಾ ಇದ್ದೇವೆ. ಇದು ಬಾಹ್ಯ ಆಚರಣೆ ಮಾತ್ರವಾಗಿರದೆ ಆಂತರಿಕ ಆಚರಣೆ ಕೂಡ ಆಗಿದೆ. ಇದು ಕ್ರಿಸ್ಮಸ್ ಕ್ರಿಸ್ತೋತ್ಸವ ಟ್ವೆಂಟಿ ಟ್ವೆಂಟಿ ಫೋರ್. ಸುಮಾರು ಐದು ಸಾವಿರ ಜನರು ಆಗಮಿಸುವ ನಿರೀಕ್ಷೆ ಇದೆ ನಮಗೆ. ಮತ್ತು ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಬರಬೇಕು ಮತ್ತು ನಮಗೆ ಈ ಕಾರ್ಯಕ್ರಮದ ಮೂಲಕ ಜನರಿಗೆ, ನಮ್ಮ ಪರಿಸರದ ಜನರಿಗೆ ಶಾಂತಿ ಸಾಮರಸ್ಯದ ಸಂದೇಶವನ್ನು ಹರಡಲು ತಾವು ಸಹಕರಿಸಬೇಕಂತ ನಮ್ಮೆಲ್ಲರ ಪರವಾಗಿ ತಮ್ಮನ್ನು ವಿನಂತಿಸಿ ವಿನಂತಿಸ್ತಾ ಇದ್ದೇನೆ. ಟುಮಾರೋ, ನಾಳೆ ಹದಿನಾಲ್ಕು ತಾರೀಕು ಶನಿವಾರ, Christian P U college grounds, ಆರು ಗಂಟೆಗೆ ಸರಿಯಾಗಿ ಈ ಕಾರ್ಯಕ್ರಮ ಆರಂಭವಾಗುತ್ತದೆ.
ಸುದ್ದಿಗೋಷ್ಠಿಯಲ್ಲಿ ಆಯೋಜನಾ ಸಮಿತಿಯ ಸಂಚಾಲಕ ಡಾ. ಸುಶೀಲ್ ಜತ್ತನ್ನ, ಉಡುಪಿ ಧರ್ಮ ಪ್ರಾಂತ್ಯದ ಸಾರ್ವಜನಿಕ ಸಂಪರ್ಕಾಧಿಕಾರಿ ವಂದನೀಯ ಡೆನಿಸ್ ಡೆಸಾ, ಯುನೈಟೆಡ್ ಕ್ರಿಶ್ಚಿಯನ್ ಫೋರಂ ಉಡುಪಿ ಉಪಾಧ್ಯಕ್ಷರಾದ ಪ್ರಶಾಂತ್ ಜತ್ತನ್ನ, ಉಡುಪಿ ಶೋಕಮಾತಾ ಚರ್ಚಿನ ಪ್ರಧಾನ ಧರ್ಮಗುರು ವಂದನೀಯ Charles Menezes, Brahmavar Saint Mary's Syrian Cathedral ಇದರ ವಿಕಾರ್ ಜನರಲ್ ವಂದನೀಯ ಮತಾಯಿ, ಸಿಎಸ್ಐ ಉಡುಪಿ ಪ್ರಾಂತ ಸಭಾ ಪಾಲಕ ವಂದನೀಯ ಐವನ್ ಡಿ ಸೋನ್ಸ್, ವಂದನೀಯ Leo D'Souza, pastor K V Paul, Ebenezer Christopher Karkada, Manjugidi ಹಾಗೂ ಇತರರು ಉಪಸ್ಥಿತರಿದ್ದರು.